ಯಾವುದೇ ಕಾರಣಕ್ಕೂ ಗೃಹಲಕ್ಷ್ಮಿ ಯೋಜನೆ ನಿಲ್ಲುವುದಿಲ್ಲ ಹಾಗೂ ನಾವು ಕೊಟ್ಟ ಮಾತಿನಂತೆ ನಡೆದುಕೊಳ್ಳುತ್ತೇವೆ ಮುಖ್ಯಮಂತ್ರಿ ಆರ್ಥಿಕ ಸಲಹೆಗಾರ ಹಾಗೂ ಶಾಸಕ ಬಸವರಾಜ ರಾಯರೆಡ್ಡಿ ಹೇಳಿದರು. ಯಲಬುರ್ಗಾ ಪಟ್ಟಣದಲ್ಲಿ ತಾಲೂಕು ಕ್ರೀಡಾಂಗಣದಲ್ಲಿ ಹಮ್ಮಿಕೊಂಡಿದ್ದ 78ನೇ ಧ್ವಜಾರೋಹಣ ತಹಶೀಲ್ದಾರ್ ಬಸವರಾಜ್ ತೆನ್ನಳ್ಳಿ ಧ್ವಜಾರೋಹಣ ಮಾಡಿದರು. ನಂತರ ಶಾಸಕ ಬಸವರಾಜ ರಾಯರೆಡ್ಡಿ ಕಾರ್ಯಕ್ರಮದಲ್ಲಿ ಮಾತನಾಡಿ, ಕರ್ನಾಟಕದಲ್ಲಿ ಬ್ರಿಟಿಷರ ವಿರುದ್ಧ ಮೊದಲನೇ ಹೋರಾಟ ಮಾಡಿದ್ದು ವೀರರಾಣಿ ಕಿತ್ತೂರು ಚೆನ್ನಮ್ಮ. ಇಡೀ ದೇಶದಲ್ಲಿ ಹಿಂದೂ ಹಾಗೂ ಮುಸ್ಲಿಂ ಸ್ವತಂತ್ರಕ್ಕಾಗಿ ಹೋರಾಟ ಮಾಡಿದರು. ನಂತರ ಸ್ವತಂತ್ರ ಚಳವಳಿಗಾಗಿ ಹೋರಾಟ ಮಹಾತ್ಮ ಗಾಂಧಿ, ಸುಭಾಷ್ ಚಂದ್ರ ಬೋಸ್, ಸರ್ದಾರ್ ವಲ್ಲಭಾಯ್ ಪಟೇಲ್ ಇನ್ನೂ ಅನೇಕರು ಹೋರಾಟ ಮಾಡಿದರು ಎಂದರು. ಕೌಶಲ್ಯ ಅಭಿವೃದ್ಧಿ ಕೇಂದ್ರಕ್ಕೆ 120 ಕೋಟಿ ಹಣ ಬಜೆಟ್ನಲ್ಲಿ ಮಂಜೂರು ಮಾಡಿಸುತ್ತೇನೆ. ಪ್ರತಿಯೊಬ್ಬರ ಅಭಿವೃದ್ಧಿ ಕೆಲಸದಲ್ಲಿ ಸಹಕಾರ ನೀಡಿ. ಈ ಬಾರಿ 12 ಹೊಸ ಹೈಸ್ಕೂಲ್ ಮಾಡುತ್ತೇನೆ ಮತ್ತು 6 ಜೂನಿಯರ್ ಕಾಲೇಜು, 3 ವಸತಿ ಶಾಲೆಗಳನ್ನು ಮಾಡುತ್ತೇವೆ. ನಾವು ಶಿಕ್ಷಣಕ್ಕಾಗಿ ಅತಿ ಹೆಚ್ಚಿನ ಒತ್ತಡ ನೀಡುತ್ತೇನೆ ಎಂದರು. ತಾಲೂಕು ಗ್ರೇಡ್ 2 ತಹಸೀಲ್ದಾರ್ ಸತ್ಯಮ್ಮ, ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿ ಸಂತೋಷ್ ಕುಮಾರ್ ಪಾಟೀಲ್, ಸಿಪಿಐ ಮೋನೀಶ್ ಪಾಟೀಲ್, ಪರಿಶಿಷ್ಟ ಪಂಗಡ ಅಧಿಕಾರಿ ನಾಗೇಶ್ ಬಸವರಾಜ್ ಉಳ್ಳಾಗಡ್ಡಿ, ಕರಿಬಸಪ್ಪ ನಡಗುಂದಿ, ಬಿಎಂ ಶಿರೂರ್, ಅಂಬರೀಶ್ ಹುಬ್ಬಳ್ಳಿ, ವಸಂತ್ ಬಾವಿಮನಿ, ಕಳಕಪ್ಪ ತಳವಾರ್, ಅಂದಯ್ಯ ಕಳ್ಳಿಮಠ್, ರಿಯಾಜ್ ರೇವಣಪ್ಪ ಹನುಮಂತ, ಡಾಕ್ಟರ್ ಶಿವನಗೌಡ ದಾನರೆಡ್ಡಿ, ಶರಣಪ್ಪ ಗಾಂಜಿ, ರಸೂಲ್ ಸಾಬ್ ಇನ್ನು ಮುಂತಾದವರು ಭಾಗವಹಿಸಿದ್ದರು. ವರದಿ ದೊಡ್ಡಬಳ್ಳಾಪುರ news 43.
ನಮ್ಮ ದೇಶದಲ್ಲಿ ನಾವು ಹೇಳ್ತೇವೆ, ಮೊದಲನೇ ಸಿಪಾಯಿ ಸ್ವಾತಂತ್ರ್ಯದ ಚಳವಳಿ 1857 ಸಿಪಾಯಿ ದಂಗೆ ಅಂತ ಇತಿಹಾಸದಲ್ಲಿ ನಮೂದನ್ನು ಮಾಡ್ತಾರೆ. ಆದರೆ ಕರ್ನಾಟಕದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ್ದು ಪ್ರಥಮವಾಗಿ 1924 ಕಿತ್ತೂರು ಚೆನ್ನಮ್ಮ. ಕಿತ್ತೂರು ಚೆನ್ನಮ್ಮ ಅವರು ಬ್ರಿಟಿಷರ ವಿರುದ್ಧ ಮೊದಲನೇ ಹೋರಾಟ ಮಾಡಿದಂಥವ್ರು. ತದನಂತರ ಟಿಪ್ಪು ಸುಲ್ತಾನ್ ಹೋರಾಟ ಮಾಡಿದ ಉದಾಹರಣೆಗಳಿದ್ದಾವೆ. ಇದನ್ನೆಲ್ಲ ಬಿಟ್ಬಿಡ್ತಾರೆ. 1857ನಿಂದ ಪ್ರಾರಂಭ ಆಯಿತು ಅಂತ ಹೇಳಿ ಬರೀತಾರೆ. ಆದರೆ ಇವು ಕೂಡ ದಾಖಲಾತಿ ಆಗಬೇಕು. 1857ರಲ್ಲಿ ಸಿಪಾಯಿ ದಂಗೆ, ಹಿಂದೂ ಮತ್ತು ಮುಸ್ಲಿಂ ಜನಾಂಗ ಎಲ್ಲ ಒಂದಾಗಿ ಹೋರಾಟ ಮಾಡಿದರು. ಇಡೀ ದೇಶದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಹಿಂದೂ ಮತ್ತು ಮುಸ್ಲಿಮರೆಲ್ಲರೂ ಸೇರಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ್ದು. ಅದಕ್ಕೆ ಅದರ ಇತಿಹಾಸಕ್ಕೆ ನಾನು ಹೋಗಲ್ಲ, ಎಲ್ಲರೂ ಓದಿರ್ತೇವೆ. ಸಿಪಾಯಿ ದಂಗೆ ಬಗ್ಗೆ ಮೆನ್ಷನ್ ಮಾಡಿದ್ದಾರೆ ಈಗಾಗಲೇ. ತದನಂತರ ಈ ಸ್ವಾತಂತ್ರ್ಯದ ಹೋರಾಟ ಪ್ರಾರಂಭ ಆಗಿ ಸ್ವಾತಂತ್ರ್ಯದ ಹೋರಾಟದ ಸಲುವಾಗಿಯೇ ಅವತ್ತು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಹುಟ್ಕೊಂಡು ಈ ದೇಶದ ಸ್ವಾತಂತ್ರ್ಯದ ಚಳವಳಿಗಾಗಿ ಅದರಲ್ಲಿ ಬಹಳಷ್ಟು ಜನ ಪ್ರಮುಖರು, ಮುಖ್ಯವಾಗಿ ಪೂಜ್ಯ ಮಹಾತ್ಮ ಗಾಂಧೀಜಿಯವರು, ಸುಭಾಷ್ ಚಂದ್ರ ಬೋಸ್ ಅವರು, ಲೋಕಮಾನ್ಯ ತಿಲಕರು, ಸರ್ದಾರ್ ವಲ್ಲಭಾಯಿ ಪಟೇಲರು, ಪಂಡಿತ್ ಜವಾಹರ್ಲಾಲ್ ನೆಹರೂರವರು, ಹೀಗೆ ಬಹಳಷ್ಟು ಜನ, ಇನ್ನೂ ಸಾವಿರಾರು ಜನ ಇದ್ದಾರೆ ಮಹನೀಯರು ಚಳವಳಿಯ ನೇತೃತ್ವವನ್ನು ವಹಿಸಿ ಮತ್ತು ನಮ್ಮ ದೇಶದ ಎಲ್ಲ ಭಾಗಗಳಲ್ಲಿ ಸ್ಥಳೀಯವಾಗಿ ನಾಯಕರು ಹೋರಾಟ ಮಾಡಿದರು, ತಮ್ಮ ಪ್ರಾಣತ್ಯಾಗ ಮಾಡಿದರು. ಅದರಲ್ಲಿ ಕರ್ನಾಟಕದಲ್ಲಿ ಕೂಡ ಎಷ್ಟೊಂದು ಹೆಸರುಗಳನ್ನು ನೀವು ಕೇಳ್ತೀರಿ. ಸಂಗೊಳ್ಳಿ ರಾಯಣ್ಣ ಇರ್ಬೋದು, ಮೈಲಾರ್ ಮಹಾದೇವ್ ಇರ್ಬೋದು, ಹೀಗೆ ಹಲವಾರು ಇನ್ನೂ ಹೆಸರುಗಳನ್ನು ನಾವು ನೋಡ್ತೇವೆ. ನಮ್ಮ ಇಲ್ಲಿ ಸ್ಥಳೀಯವಾಗಿ ಕೂಡ ಸಾಕಷ್ಟು ಹಿರಿಯರು ಹೋರಾಟವನ್ನು ಮಾಡಿದ ಫಲವಾಗಿ 1947 ಆಗಸ್ಟ್ 15, ಅಂದರೆ ಮಧ್ಯರಾತ್ರಿ 12 ಗಂಟೆಗೆ, ಇಂಗ್ಲಿಷ್ ಕ್ಯಾಲೆಂಡರ್ 12 ಗಂಟೆಗೆ ದಿನ ಪ್ರಾರಂಭ ಮಾಡ್ತಾರೆ. ಗ್ರೀನ್ವಿಚ್ ಟೈಮ್ಸ್ ಅಂತ ಕರೀತೇವೆ. ಅವಾಗ ಮೈಸೂರು CM constituency Varuna. ಹಿಂದೆ ನಾನೇ ಹೈಯರ್ ಎಜುಕೇಶನ್ ಮಿನಿಸ್ಟರ್ ಇದ್ದಾಗ ಅಲ್ಲಿ ಒಂದು ತಳಕಲ್ಲೂರು ಒಂದು ಮಾಡಿದೆ, ದೇಶಪಾಂಡೆ ಅವರು ಒಂದು ಮಾಡಿದರು. ಇವತ್ತು ಮತ್ತೆ ಕೌಶಲ್ಯಾಭಿವೃದ್ಧಿ ಕೇಂದ್ರಕ್ಕೆ 120 ಕೋಟಿ ರೂಪಾಯಿ ಕೊಡಿಸಿದ್ದೇವೆ ಬಜೆಟ್ನಲ್ಲಿ. ಎಕ್ಸ್ಪ್ಯಾಂಡ್ ಮಾಡ್ತಾ ಇದ್ದೀವಿ ಅದನ್ನು. ಪ್ರತಿ ವರ್ಷ 2,500 ವಿದ್ಯಾರ್ಥಿಗಳು ಅಲ್ಲಿ 60 ಟ್ರೇಡ್ಸ್ ಇದೆ, ಡಿಫ್ರೆಂಟ್ ಡಿಫ್ರೆಂಟ್ ಡಿಫ್ರೆಂಟ್. ಈಗ ಏನ್ ಕೌಶಲ್ಯ ಅಭಿವೃದ್ಧಿ ಕೇಂದ್ರ ಇದೆ, 100% ಜಾಬ್ ಸಿಗುತ್ತೆ ಅಲ್ಲಿ. 100% ಜಾಬ್ ಅಂದ್ರೆ ಬರೇ ಕ್ಲರ್ಕು ಅಥವಾ ಯಾವುದೋ ತಹಸೀಲ್ದಾರರು ಅಥವಾ ಇದಾಗೋದು ಅಲ್ಲ. ಬೇರೆ ಬೇರೆ ವಲಯಗಳಲ್ಲಿ ಕೈಗಾರಿಕೆಗಳಿಗೆ ಸಂಬಂಧಪಟ್ಟಂತ ಇದರಲ್ಲಿ ಅಲ್ಲಿ ಕೌಶಲ್ಯ ಅಭಿವೃದ್ಧಿ ಕೇಂದ್ರ ಮಾಡಿದ್ದಾರೆ. ಸುಮಾರು 1 ಲಕ್ಷದಿಂದ 2 ಲಕ್ಷ ರೂಪಾಯಿ ದುಡಿಯುವಂತ ಕೌಶಲ್ಯಗಳನ್ನು ಅಲ್ಲಿ ತಿಳಿಸ್ಕೊಡ್ತಾರೆ, ಉಚಿತ ವಸತಿ ಕೊಡ್ತಾರೆ. But everybody talk about engineering college. Engineering ಕಾಲೇಜ್ಗಿಂತ 10 ಪಟ್ಟು ಮಹತ್ವದ್ದು ಕೌಶಲ್ಯ ಅಭಿವೃದ್ಧಿ ಕೇಂದ್ರ. ಅದನ್ನ ಹೋಗಿ ನೋಡಿ ಬರ್ರಿ, ಒಳಗಡೆ ಕ್ಯಾಂಪಸ್ ಹೇಗಿದೆ. It is one of the best campus in India. ಯಾವುದು? ಕೌಶಲ್ಯ ಅಭಿವೃದ್ಧಿ ಕೇಂದ್ರ. ಇದು ಬಹಳ ಜನರಿಗೆ ಗೊತ್ತಿಲ್ಲ, ನಮ್ಮ ಕರ್ನಾಟಕದಲ್ಲಿ ಗೊತ್ತಿಲ್ಲ, ನಮ್ಮವರೆಗೂ ಗೊತ್ತಿಲ್ಲ. It is better than Orissa. ಪ್ರಧಾನಮಂತ್ರಿ, ನಾನು ಮೊನ್ನೆ ಒರಿಸ್ಸಾ ಹೋಗಿದ್ದೆ ಕಳೆದ ವಾರ. ಒರಿಸ್ಸಾ ಭುವನೇಶ್ವರದಲ್ಲಿ ಏನ್ ಮಾಡಿದ್ದಾರೆ, we are much better than Odisha, Government of ಇಂಡಿಯಾಕ್ಕಿಂತ. ಈಗ ಮತ್ತೆ 120 ಕೋಟಿ ಕೊಡಿಸಿದ್ದೇವೆ, ಸಿದ್ದರಾಮಯ್ಯನವರು ಈ ಬಜೆಟ್ನಲ್ಲಿ ಕೊಟ್ಟಿದ್ದಾರೆ. ಅದಕ್ಕೆ ಮತ್ತೊಂದು ಮಾಡ್ತಾ ಇದ್ದೇವೆ. ಈಗೆಲ್ಲ ಹೈಸ್ಕೂಲ್.